ಮುಗೀತಾ? ಇನ್ನೂ ಇದೆ. ಏನು ಎಂಟ್ರಿ ಇಲ್ಲ, ಸುಮ್ಮನೆ ಓಡಿಸ್ತಾರೆ. ಎಲ್ಲೋಗಿ ತಗೊಬಂದೆ ಜ್ಯೂಸು?
ಹಾಯ್ ರತ್ನ ಸಿಸ್ಟರ್. ಗರುಡ, ಅಯ್ಯೋ ಗರುಡ, ಯಾಕೆ ಮೆಸೇಜ್ ಡಿಲೀಟ್ ಮಾಡಿದ್ದು? Hello, hi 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 sister, ಹೇಳಿ. ಜ್ಯೂಸ್ ತರಕ್ಕೆ ಹೋಗಿದ್ದೆ, ಅದಕ್ಕೆ ಮಾತಾಡಲಿಲ್ಲ. ಏಯ್ಟೀನ್ ಮೆಂಬರ್ಸ್ ಲೈವಲ್ಲಿದ್ದೀರಾ, ಹೊಸ ಒಬ್ಬರು ಇಬ್ಬರು ಬಂದಿದ್ದೀರಾ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಸಮಾಚಾರ ಸಿಸ್ಟರ್? ಊಟ ಆಯ್ತಾ ಸಿಸ್ಟರ್? ನನ್ನ ಚಾನಲ್ ಎಲ್ಲರೂ ನೋಟಿಫಿಕೇಶನ್ ಬರ್ತಿಲ್ಲ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ, ಏನು ಆಗಿದೆ ಗೊತ್ತಿಲ್ಲ. ಫೈವ್ ಮೆಂಬರ್ಸ್ ಸೈಡಲ್ಲಿದ್ದಾರೆ, ಇನ್ನೆಲ್ಲ ಜಂಪಿಂಗಾ? ಸೂಪರ್.
ಹೇಳ್ತಾರೆ.
ನನಗೆ ಜ್ಯೂಸು ಬನ್ನಿ ಹಂಗಂದ್ರೆ ನೀವು.
ಎಲ್ಲಿಗೆ?
ಟ್ವೆಲ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ. Hi Prajwal, hi hi. Like ಕೊಡು ತಮ್ಮ, ಪ್ರಜ್ವಲ್ ತಮ್ಮ ಲೈಕ್ ಕೊಡು. ಟೈಮ್ ಎಷ್ಟಾಯಿತು ಸಿಸ್ಟರ್? ಟೈಮ್ ಆಗಿದ್ದೇ ಗೊತ್ತಾಗ್ತಾ ಇಲ್ಲ ನಿಮ್ಮ ಜೊತೆಗೆ ಮಾತಾಡಿ ಇವತ್ತು. Twelve thirty. ನಂದು ಟಿಫನ್ ಆಯಿತು. ಏನು ತಿಂದೆ? ಚಪಾತಿ. ನಿಮ್ದು ಆಯಿತಾ? ಟ್ವೆಲ್ ಎಷ್ಟು ತರ್ಟಿ ಫೈವ್. ಟ್ವೆಲ್ ಬೇಕು ಸಿಸ್ಟರ್ ಟೂ ಕೆಗೆ. ಟ್ವೆಲ್ ಸಬ್ ಆದರೆ ಟೂ ಕೆ ಕಂಪ್ಲೀಟ್ ಆಗುತ್ತೆ. ಪ್ರಜ್ವಲ್, ನಿನ್ನ ಹತ್ರ ಎಕ್ಸ್ಟ್ರಾ ಗಿಫ್ಟ್ ಇದ್ದರೆ ಕೊಡು. ವಿಕಾಸ್ ಕುಮಾರ್ ಹೆಲ್ಲೋ. ಜೆರಿನ್ ಆಯಿತು, ಪಲಾವ್ ತಿಂದೆ. ಓಹೋ, ನಾನು ನಿನ್ನೆ ಪಲಾವ್ ತಿಂದೆ.
ಸಿಸ್ಟರ್ ಟೈಪ್ ಮಾಡೋಕ್ಕೆ ಬೋರ್ಡೇ ಗಾಯಬಾಗ್ಬಿಟ್ಟಿದೆ ನಾ. ಸೂಪರ್ ಹಂಗಂದ್ರೆ. ಹಾಯ್ ರಾಜ್ಕುಮಾರ್ ಬ್ರದರ್, ನಾನು ಈಗ ತಾನೇ ನಿಮಗೆ ಸಬ್ ಆಗಿದ್ದೆ. Thank you so much brother, thank you ಲೈವಿಗೆ ಬಂದಿದ್ದಕ್ಕೆ. Thank you, thank you so much. ಊಟ ಆಯಿತಾ Rajkumar brother? Thank you. Like done, thank you so much brother. ನೀವು ಲೈವ್ ಮಾಡ್ತೀರಾ? ನಾನು ಸ್ವಲ್ಪ ಫ್ರೀ ಇದ್ದೆ, ಅದಕ್ಕೆ ಇವಾಗ ಮಾಡಿದೆ. ನಾನು ಈ ಟೈಮಲ್ಲೆಲ್ಲ ಲೈವ್ ಮಾಡಲ್ಲ, ಆಫೀಸಲ್ಲಿ ಇರ್ತೀನಿ. Sister rule number Kiran brother, hi, good afternoon sister. ಇನ್ನೊಂದು ಐ ಡಿಯಿಂದ ಬರ್ತೀನಿ, ಸಂತೋಷ್ ಅಂತ I D, ಆ ಐ ಡಿಗೆ ಬ್ಲೂ ಕೊಡಿ. ಓಕೆ ಬ್ರದರ್, ರಾಜ್ಕುಮಾರ್ ಬ್ರದರ್, ಓಕೆನಾ? ಓಕೆ ಓಕೆ. ಎಲ್ಲೋದ್ರಿ? ಎಲ್ಲೋ ಹೋಗಿಲ್ಲ, ಇಲ್ಲೇ ಇದ್ದೀನಿ. Super support, thank you sister. Kiran brother ಎಲ್ಲೋದ್ರಿ? Thank you so much Kiran brother. ನಿಮ್ಮದು ಇನ್ನು ಏನದು ನೀವು ಕೊಟ್ಟಿರೋ ಐ ಡಿಯಿಂದ ನನಗೆ ಇವತ್ತು ಟೂ ಕೆ ಕಂಪ್ಲೀಟ್ ಆಗುತ್ತೆ. ಎಕ್ಸ್ಟ್ರಾ ಅಷ್ಟೊಂದು I D ಸಿಕ್ತಾ Kiran brother? Thank you so much. ಇನ್ನೂ ಟ್ವೆಲ್ ಬೇಕು, ಟ್ವೆಲ್ ಆದರೆ ಟೂ ಕೆ ಕಂಪ್ಲೀಟ್. ಇವತ್ತು ಟ್ವೆಲ್ ಆಗೋವರೆಗೂ ಟಿಫನ್ ಮಾಡೋದು ಬೇಡ ಅಂದ್ಕೊಂಡೆ, ಏನು ಮಾಡೋದು ಮಾಡಿಬಿಟ್ಟೆ. ನಾನು ಲೈವ್ ಮಾಡೋದಿಲ್ಲ. Okay, like done, thank you brother, thank you so much. ಯಾಕೆ ಸಿಸ್ಟರ್ ಲೈವ್ ಯಾಕೆ ಮಾಡಲ್ಲ? ಮಾಡೋದು ತಾನೇ live. Like done, thank you, thank you. ನನಗೆ ಹುಷಾರಿಲ್ಲ ಅದಕ್ಕೆ. ಓಹೋ, ಪರವಾಗಿಲ್ಲ ಸಿಸ್ಟರ್, ಲೈವ್ ಮಾಡಿ, ಮ್ಯೂಟ್ ಹಾಕಿ ಲೈವ್ನ, ಮಾತಾಡೋಕೆ ಹೋಗಬೇಡಿ. Rajkumar brother, thank you so much brother. ಸ್ವಲ್ಪ ಜಾಸ್ತಿ ಇಲ್ಲ. ಹೌದಾ ರಾಜ್ಕುಮಾರ್ ಬ್ರದರ್, ನಿಮಗೆ ಏ ನಿಮ್ಮದು ರಾಜ್ಕುಮಾರ್ ಐ ಡಿಗೆ ಇದೆ ಅಲ್ವಾ?
ಈ I D ಸಪೋರ್ಟ್ಗೆ ಸೀಸ್. ಹಾಂ, ಗೊತ್ತಾಯಿತು. ನೀ ಸಿರಿತು ಸಿಸ್ಟರ್ ಹೇಳಿದ್ರಲ್ವ ಸಪೋರ್ಟ್ I D Santosh Rajkumar ಬ್ರದರ್ದಂತ, ಆಗಲೇ ನಂಗೆ ಗೊತ್ತಾಯಿತು. ಒಂದು ನಾಲ್ಕೈದು ಜನ ಗಿಫ್ಟೇ ಕೊಡಲಿಲ್ಲ ಅದರಲ್ಲಿ, ಅದಕ್ಕೆ ನಾನು ಬಂದ್ಬಿಟ್ಟೆ. ಹಾಡಿ ಹಾಡಿ ಸಿಸ್ಟರ್, ಹಾಡಿ ಕೇಳುವ ನಿಮ್ಮ ಹಾಡನ್ನು. ನನಗಂತ ಹಾಡೋಕ್ಕೆ ಬರಲ್ಲ, ಹಾಡು ಅಂತ ಮಾತ್ರ ಹೇಳ್ಬೇಡಿ. ರಾಜ್ಕುಮಾರ್ I ಡಿಗೆ ಸಬ್ ಕಮ್ಮಿ ಇರೋದು ಸೀಸ್. ಅಯ್ಯೋ ನಾಗರತ್ನ ಸಿಸ್ಟರ್, ಸಂತೋಷ್ ಬ್ರದರ್ಗೆ ಮತ್ತು ಸಂತೋಷ್ ಅಂತ I D ಇದೆ ಅಲ್ವಾ, ಅದಕ್ಕೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಕೇಳಯ್ಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು. ಯಪ್ಪಾ ದೇವ್ರೆ, ಈ ಹಾಡ್ ಮೇಲೆ ವಿರಕ್ತಿ ಬಂದ್ಬಿಟ್ಟಿದೆ ಸಿಸ್ಟರ್.
ಈ ಪ್ಯಾನ್ ಹಾಕಂತ ಈ ಪ್ಯಾನ್ ಹಾಕ. Slow slow slow.
ಯಾವಾಗ ಲೈವ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ ಸೀಸ್. ಫಿಫ್ಟಿ ಸಬ್ಸ್ಕ್ರೈಬರ್ ಆದರೆ ಲೈವ್ ಮಾಡ್ಬೋದಲ್ವಾ ಸಿಸ್ಟರ್? ಸಂತೋಷ್ ಅನ್ನೋ I ಡಿಗೆ ಮತ್ತು ರಾಜ್ಕುಮಾರ್ ಅಂತ I ಡಿಗೆ ಗಿಫ್ಟ್ ಕೊಡಿ ಸಿಸ್ಟರ್, ಅವ್ರು ಕೂಡ ನಿಮಗೆ ರಿಟರ್ನ್ ಗಿಫ್ಟ್ ಕೊಡ್ತಾರೆ ಬ್ರದರ್.